ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅಧ್ಯಕ್ಷತೆಯಲ್ಲಿ ಅದ್ದೂರಿಯಾಗಿ ಜರುಗಿದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭ. ಕೆಆರ್ಪೇಟೆ ಪಟ್ಟಣದ ಶಿಕ್ಷಕರ ಭವನದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಆಯೋಜಿಸಲಾಗಿದ್ದ ಎರಡ್ ಸಾವಿರದ ಇಪ್ಪತ್ತೈದನೇ ನೂತನ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭಕ್ಕೆ ವಿಶೇಷ ಅತಿಥಿಗಳಾಗಿ ಆಗಮಿಸಿದ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದ ಶ್ರೀಮತಿ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ, ಮಾಜಿ ಶಾಸಕರಾದ ಕೆಬಿ ಚಂದ್ರಶೇಖರ್, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನಾಧಿಕಾರಿ ತಿಲಕ್ ರಾಜ್, ಕೆಬಿಸಿ ಮಂಜುನಾಥ್ ಕ್ಲಾತ್ ಸೆಂಟರ್ ಮಾಲೀಕರಾದ ಕೆಎಸ್ ಕುಮಾರ್, ಪೂರ್ಣಚಂದ್ರ ತೇಜಸ್ವಿ, ವಕೀಲರ ಸಂಘದ ತಾಲೂಕು ಅಧ್ಯಕ್ಷರಾದ ನಾಗೇಗೌಡ, ಆರಕ್ಷಕ ವೃತ್ತ ನಿರೀಕ್ಷಕರಾದ ಸುಮಾರಾಣಿ ಆನಂದ್ ಗೌಡ್ರು, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕು ಅಧ್ಯಕ್ಷ ಲೋಕೇಶ್ ವಿ ಕಾರ್ಯಕ್ರಮವನ್ನ ಉದ್ಘಾಟಿಸಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಮಹಿಳೆಯರು ತಮ್ಮ ವಿರುದ್ಧ ಅನ್ಯಾಯ ನಡೆದ ಸಂದರ್ಭದಲ್ಲಿ ಯಾವ ಭಯವೂ ಇಲ್ಲದೆ ಪೊಲೀಸ್ ಠಾಣೆಗೆ ಹೋಗಿ ದೂರು ದಾಖಲಿಸುವ ಧೈರ್ಯ ಬೆಳೆಸಿಕೊಳ್ಳಬೇಕೆಂದು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಅವರು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ ಕೆಬಿ ಚಂದ್ರಶೇಖರ್, ಹೇಮಗಿರಿ ಬಿಜಿಎಸ್ ಶಿಕ್ಷಣ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳಾದ ಜೆಎನ್ ರಾಮಕೃಷ್ಣೇಗೌಡ, ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರಾದ ಪೂರ್ಣಚಂದ್ರ ತೇಜಸ್ವಿ, ವಕೀಲರ ಸಂಘದ ಅಧ್ಯಕ್ಷರಾದ ನಾಗೇಗೌಡ, ತಾಲೂಕಿನ ಮುಖ್ಯ ಅಧಿಕಾರಿಗಳಾದ ತಹಶೀಲ್ದಾರ್ ಗ್ರೇಡ್ ಟು ಬಿಆರ್ ಅಶೋಕ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಾಧಿಕಾರಿ ಸುಷ್ಮಾ, ತಾಲೂಕು ವೈದ್ಯಾಧಿಕಾರಿ ಅಜಿತ್ ಕುಮಾರ್, ಶ್ರೀ ಕುವೆಂಪು ಕನ್ನಡ ಗೆಳೆಯರ ಸೇವಾ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷರಾದ ಕೆಬಿಸಿ ಮಂಜುನಾಥ್, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನಾ ಅಧಿಕಾರಿ ತಿಲಕ್ ರಾಜ್, ಕುಮಾರ್ ಕ್ಲಾತ್ ಸೆಂಟರ್ ಮಾಲೀಕರಾದ ಕೆಎಸ್ ಕುಮಾರ್, ಆರಕ್ಷಕ ನಿರೀಕ್ಷಕರಾದ ಸುಮಾರಾಣಿ ಆನಂದ್ ಗೌಡ, ರಾಜಸ್ಥ ನಿರೀಕ್ಷಕರಾದ ಜ್ಞಾನೇಶ್, ಮಹಿಳಾ ಹೋರಾಟಗಾರ್ತಿ ಪ್ರಿಯಾ ರಮೇಶ್, ವಿವಿಧ ಸಂಘಟನೆಯ ಅಧ್ಯಕ್ಷರು, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಪತ್ರಿಕಾ ಸಮ್ಮಿತ್ರರು, ನಾಗಲಕ್ಷ್ಮಿ ಚೌಧರಿ ಅಭಿಮಾನಿಗಳು ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಇವ್ರು ಕೊಟ್ಟಿದ್ದಾರೆ. ಇವ್ ಈ ಇವರು ಪಿ ಡಿ ಒ ಇರ್ತಾರಲ್ಲ, ಅವರು ಗೊತ್ತೇ ಇರಲ್ಲ. ಅದ್ರಲ್ಲಿ ಅರ್ಧ ರಾಜಕಾರಣ ಪಿ ಡಿ ಒನೇ ಮಾಡ್ತಿರ್ತಾರೆ. ಹ್ಮ್ ಆಮೇಲೆ ಶೌಚಾಲಯಗಳಿರಲ್ಲ.
ಏನು ನಮ್ಮ ತಾಲೂಕಲ್ಲಿ ಮಾಡಿದ್ರು ಈ ಸರ್ ಸರ್ಪ್ರೈ ಸರ್ಪ್ರೈಸ್ ವಿಸಿಟಾ
ನಿಮ್ಮ ತಾಲೂಕು ಇವತ್ತು ಇಡೀ ದಿನ ನಮ್ಮ ತಾಲೂಕು, ನಿಮ್ಮ ತಾಲೂಕೆ ಸರ್. ಸರ್ಪ್ರೈಸ್ ವಿಸಿಟ್ ಸರ್ ಇದು. ಆ, ನಮ್ದು ಬರೀ ಏನಿರುತ್ತೆ ಅಂತಂದ್ರೆ ಸರ್, ಈಗ ನಾವು ಒಂದು ಆ, ಈಗ ಒಂದು ಊರು ಸೆಲೆಕ್ಟ್ ಮಾಡಿದೀವಿ, ಯಾವುದು?
ಮಾಡಿ.
ಹರಿಹರಪುರ.
ಹಾ, ಹರಿಹರ್ಪುರ ಅನ್ಕೊಳ್ಳಿ ಸರ್.
ನೀವು ಆ್ಯಕ್ಚುಲಿ ಇಂಟೀರಿಯರ್ ಮಾಡಿಸ್ಬೇಕು. ಇಲ್ಲ ಇಲ್ಲ, ನಮ್ಮ ತಾಲೂಕಿನ ಒಂದು ಐದಾರು ಕಿಲೋಮೀಟರ್ ಅಷ್ಟೇ. ಇವು ನರಸಿಂಹವ್ರ ಊರದು ಹರಿಹರಪುರ. ಅದು ಡೆವಲಪ್ಮೆಂಟ್ ಡೆವಲಪ್ ಆಗಿಲ್ಲ. ಯಾವುದೋ ಇಂಟೀರಿಯರ್ ಎಫೆಕ್ಟ್ ಮಾಡಿ.
ಹಾ, ಅಲ್ಲಿ ಹೋಗ್ಬಾರ್ದು, ಎಲ್ಲಿ ಡೆವಲಪ್ ಆಗಿರಲ್ಲ.
ಶ್ರೀನಾಥನ್ ತಿರ್ಬೇಕು.
ಕೃಷಿ ಇಲಾಖೆ ಅಧಿಕಾರಿ ಯಾರು ಇಲ್ಲಿ ಇನ್ಚಾರ್ಜ್? ಯಾರು ನಿಮ್ಮ ಹೆಸರು? ಲೋಕೇಶ್. ನೀವೇನು?
Grade two tahsildar.
ಡಿ ಡಿಯಲ್ಲಿ ಮಂಡ್ಯ ಡಿ ಡಿ ಹಾಂ ಇನ್ನು ಬಂದ್ಮೇಲೆ ಬರ್ತಾರ? ನೀವು ನಿಮ್ಮ ಇವ್ರನ್ನ ಕರಿ. ಒಬ್ಬರು
ಮೇಡಮ್, ಅಂಬೇಡ್ಕರ್ ಡಿಸ್ಟ್ರಿಕ್ಟ್ ಆಫೀಸ್ ಪಂಪು ಮೋಟ್ರ್ ಕೊಡ್ತೀವಿ. ನಮ್ಮ ಹತ್ರ ಒಂದೆರಡು ಕೇಸ್ ಅದ.
ನೀವೆಲ್ಲ ನೀವೆಲ್ಲ ಹೋಗಿ ಹೆಣ್ಮಕ್ಳಿಗೆಲ್ಲ ಅಂಬೇಡ್ಕರ್ ನಿಗಮದಿಂದ ಬರುವಂತ ಯೋಜನೆಗಳನ್ನೆಲ್ಲ ತಲುಪಿಸ್ತೀರಾ? ಹಾ, ಎಲ್ಲೆಲ್ಲಿ ಹೋಗಿದ್ದೀರಾ?
ಮೇಡಮ್, ನಾನು ಈಗ ರೀಸೆಂಟ್ ಒನ್ ಆ್ಯಂಡ್ ಹಾಫ್ ಮೇಡಮ್, ನಾವು ಅದೇ ಈಗ ಶಾಸಕರು ಏನು ಆಯ್ಕೆ ಮಾಡ್ತಿರ್ತಾರೆ, ಅವ್ರನ್ನ ನಾವು ಅವರು
ಹ್ಮ್ ಹ್ಮ್ ಅದು ಬೆನಿಫಿಷಿಯರೀಸ್ನ ಅವ್ರು ಸೆಲೆಕ್ಟ್ ಮಾಡ್ಕೋತಾರೆ.
ಅವ್ರು ಸೆಲೆಕ್ಟ್ ಸೆಲೆಕ್ಟ್ ಮಾಡ್ಕೊಳ್ತಾರಲ್ಲ, ಸೆಲೆಕ್ಟ್ ಮಾಡ್ಕೊಳ್ತಾರೆ, ನಾವು ಅವ್ರನ್ನ ಕಾಂಟ್ಯಾಕ್ಟ್ ಡಾಕ್ಯುಮೆಂಟ್ಸ್ ಸುಧಾ ಮೇಡಮ್.
ನಿಮ್ಮ ಹೆಸರೇನು? ನೋಡಿ, ಅಂಬೇಡ್ಕರ್ ನಿಗಮ ಹೇಳ್ತೀನಿ ಕೇಳ್ರಿ. ಕಂಪ್ಲೀಟ್ಲಿ ಇದು ತಳ ಸಮುದಾಯಕ್ಕೆ ಸೇರಿದಂಥದ್ದು.
ಖಂಡಿತ ಮೇಡಮ್.
ಆ ಜನಕ್ಕೆ ಅರಿವೇ ಇಲ್ಲ, ಜ್ಞಾನದ ಅರಿವಿಲ್ಲ, ಆಯ್ತಾ?
ಹೌದು ಮೇಡಮ್. ಹೌದು ಮೇಡಮ್.
ಅಂಬೇಡ್ಕರ್ ಹೇಳ್ತಾ ಇದ್ದಿದ್ದು ಮೂರೇ: ಶಿಕ್ಷಣ, ಜಾಗೃತಿ, ಸಂಘಟನೆ.
ಸಂಘಟನೆ.
ನೀವು ಅಂಬೇಡ್ಕರ್ ನಿಗಮದಿಂದ ಜಾಗೃತಿ ಮಾಡಲಿಲ್ಲ ಅಂತಂದ್ರೆ ಅದು ನಿಜವಾಗ್ಲೂ ಅಂಬೇಡ್ಕರ್ ಮಾಡೋದು ಅವಮಾನನೇ. ಆ ಸಮುದಾಯಕ್ಕೆ ಬೇಕಾಗಿರೋದು ಇವತ್ತು ಜಾಗೃತಿ.
ಎಸ್ ಮೇಡಮ್, ಮಾಡ್ತಾ ಇದ್ದೀವಿ ಮೇಡಮ್.
ನೀವು ಜಾಗೃತಿ ಮಾಡಿದ್ರೆ ನಾವ್ ಏನ್ ತಗೋಬೇಕು, ನಾವ್ ಏನ್ ಮಾಡ್ಬೇಕು ಅಂತ ಆ ಸಮುದಾಯಕ್ಕೆ ಗೊತ್ತಾಗ್ತೈತೆ.
ಖಂಡಿತ ಮೇಡಮ್, ಮಾಡಿ ಖಂಡಿತ ಮೇಡಮ್.
ಮಾಡ್ತೀರಾ?
ಅದಕ್ಕೆ ಪಂಪು ಮೋಟ್ರ್ ಎಲ್ಲ.
ಮೇಡಮ್, ಒಂದು.